ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆ್ಯಂಡ್ ಈ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಈ ಒಂದು ಕೆಲವು ದಿವಸದಿಂದ ನನಗೆ ಹುಷಾರಿಲ್ದಿರೋ ಕಾರಣ ನಾನು ಯಾವ ವೀಡಿಯೋಸು ಮಾಡ್ಕೊಂಡಿರಲಿಲ್ಲ, ವೀಡಿಯೋ ಅಪ್ಲೋಡು ಮಾಡೋಕ್ಕಾಗಿರಲಿಲ್ಲ. ಇವತ್ತು ಭಾನುವಾರ, ಇವತ್ತಿದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ. ನಿನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಈಗ ಸ್ವಲ್ಪ ಎದ್ದಿದ್ದೀನಿ, ಹುಷಾರಾಗಿದ್ದೀನಿ ಸ್ವಲ್ಪ. ಇನ್ಮೇಲೆ ಪ್ರತಿದಿನ ವ್ಲಾಗ್ಸ್ ಬರುತ್ತೆ. ಇದು ನನ್ನ ಮನೆಯೊಳಗೆ ಇಟ್ಕೊಂಡಿದ್ದೆ ಮನಿ ಪ್ಲ್ಯಾಂಟ್ ಬಾಟ್ಲಿಗೆ ಹಾಕಿ. ಮನೆಯೊಳಗೆ ಮನಿ ಪ್ಲ್ಯಾಂಟ್ ಇಡಬಾರ್ದು, ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಯಾರೋ ಹೇಳಿದರು. ಅದಕ್ಕೋಸ್ಕರನೇ ನಾನು ಅದನ್ನ ತೆಗೆದು ಒಂದು ಪಾಟಿಗೆ ಹಾಕಿದ್ದೆ. 3 ಕಡ್ಡಿ ಹಾಕಿದ್ದೆ, ಅದರಲ್ಲಿ 2 ಕಡ್ಡಿ ಮಾತ್ರ ಬರ್ತಾಯಿದೆ. ಒಂದು ಕಡ್ಡಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದು ಫಸ್ಟು ಚಿಕ್ಕ ಚಿಕ್ಕ ಎಲೆ ಬಿಡ್ತಿತ್ತು, ಇವಾಗ ತುಂಬ ದೊಡ್ಡ ದೊಡ್ಡ ಎಲೆ ಬಿಡ್ತಾಯಿದೆ, ಚೆನ್ನಾಗಿ ಬರ್ತಿದೆ. ಅದನ್ನು ಸ್ವಲ್ಪ ತೋರಿಸ್ದೆ ಚೆನ್ನಾಗಿದೆ ಅಂತ ಹೇಳಿ. ನಾನು ಬೆಳಗ್ಗೆ ಎದ್ದು ಮಾಮೂಲಿ ಎಲ್ಲರಿಗೂ ಇದ್ದಿದ್ದೆ, ನಾನು ಎಲ್ಲ ಹೆಣ್ಮಕ್ಳು ಮಾಡೋ ಕೆಲಸನೇ ನಾನು ಮಾಡ್ತೀನಿ. ಬೆಳಗ್ಗೆ ಎದ್ದು ಬಾಗಿಲು ತೊಳೆದು ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಇಟ್ಟು, ನನ್ನ ಮಗಳಿಲ್ಲ ಅಂದರೆ ಮಾತ್ರ ಬೇಗ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಕೋತೀನಿ, ಇಲ್ಲಾಂದರೆ ಸುಮ್ಮನೆ ನೀರು ಚುಮ್ಕಿಸ್ಬಿಡ್ತೀನಿ ಅಷ್ಟೇ. ಎದ್ದಿದ ತಕ್ಷಣ ಬಾಗಿಲಿಗೆ ನೀರು ಚುಮ್ಕಿಸ್ಬೇಕು ಅಂತ. ಆಮೇಲೆ ನಾನು ಪೂಜೆ ಟೈಮಿಗೆ ಮಾತ್ರ ಇಟ್ಕೊಂಡು ರಂಗೋಲಿ ಬಿಟ್ಕೋತೀನಿ, ಯಾಕಂದರೆ ಅವಳೆಲ್ಲ ಹಾಳು ಮಾಡಿಬಿಡ್ತಾಳೆ. ಒಂದು 5-10 ನಿಮಿಷಕ್ಕೆ ಹಾಳು ಮಾಡಿಬಿಡ್ತಾಳೆ ರಂಗೋಲಿನೆಲ್ಲ ಹರಡೋದು, ಅರಿಶಿನ ಕುಂಕುಮ ಎಲ್ಲ ಒರೆಸೋದು, ಈ ಥರ ಎಲ್ಲ ಮಾಡ್ತಾಳೆ ಅವಳಿದ್ರೆ. ಅವಳಿಲ್ಲ ಅಂದರೆ ಮಾತ್ರ ನಾನು ಬೇಗ ಎದ್ದು, ನನ್ನ ಮಗ ಏನು ಆ ಥರ ಮಾಡೋಕ್ಕೋಗಲ್ಲ, ಯಾಕಂದರೆ ಅವನಿಗೆ ಬುದ್ಧಿ ಬಂದಿದೆ, ಅದಕ್ಕೋಸ್ಕರ ಏನೂ ಮಾಡಲ್ಲ. ಅವಳು ಮಾತ್ರ ತುಂಬ ತರಲೆ, ಅದೆಲ್ಲ ಮಾಡ್ತಾಳೆ ಅಂತ ಅವಳಿದ್ರೆ ನಾನು ಬಿಟ್ಕೊಳ್ಳಲ್ಲ, ಪೂಜೆ ಟೈಮಿಗೆ ಮಾತ್ರ ಹಾಕ್ಕೊಳ್ತೀನಿ. ಅವಳಿಲ್ವಲ್ಲ, ಅದಕ್ಕೋಸ್ಕರ ಬೇಗನೆ ಹಾಕ್ಕೊಂಡಿದ್ದೀನಿ. ರಂಗೋಲಿ ಏನೋ ಬಿಡೋಕ್ಕೋಗಿ ಏನೇನೋ ಮಾಡಿಬಿಟ್ಟೆ. ರಂಗೋಲಿ ಅಷ್ಟು ಚೆನ್ನಾಗೆಲ್ಲ ಬಿಡೋಕ್ಕೆ ಬರೋಲ್ಲ ನನಗೆ. ರಂಗೋಲಿ ಎಲ್ಲ ಬಿಟ್ಟು ಬಾಗಿಲೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಾನು ತುಳಸಿ ಗಿಡದ ಹತ್ರನೂ ರಂಗೋಲಿ ಬಿಟ್ಕೊಂಡೆ. ಅದು ಲೈಟಾಗಿ ಕ್ಲಿಪ್ಪಿಂಗ್ ಸಹ ಹಾಕ್ತೀನಿ. ಇದು ತುಳಸಿ ಗಿಡದ ಹತ್ರ ಬಿಟ್ಟಿರೋ ರಂಗೋಲಿ, ಇದು ಮನೆ ಬಾಗಿಲಲ್ಲಿ ಬಿಟ್ಟಿರೋ ರಂಗೋಲಿ. ಆಮೇಲೆ ನಾನು ರೂಮಲ್ಲಿ ಮಂಚ ಹಾಕಿದ್ದೆ, ಮಂಚನ ಕೊಟ್ಬಿಟ್ಟೆ ನಾನು, ಯಾಕಂದರೆ ಜಾಗ ಸಾಲ್ತಿರಲಿಲ್ಲ. ಅದಕ್ಕೋಸ್ಕರ ಅಮ್ಮ ಮನೆಗೆ ನನ್ನ ತಮ್ಮನ ಫ್ರೆಂಡ್ ತೊಗೊಂಡು ಹೋದರು, ಮಂಚನ ಕೊಟ್ಬಿಟ್ಟೆ ನಾನು.
ಈಗ ಈ ಹಾಸಿಗೆ ಇರೋದ್ರಿಂದ, ಈ ಕಡೆ ಪಕ್ಕದಲ್ಲಿ ಜಾಗ ಇರೋದ್ರಿಂದ ಎಲ್ಲ ಹಾಕ್ಕೊಂಡು ನಾವು ಮಲ್ಕೊಳ್ತೀವಿ ನಾಲ್ಕು ಜನನೂ. ತುಂಬ ಹಿಂಸೆ ಆಗ್ತಿತ್ತು ಅಂತ ಕೊಟ್ಬಿಟ್ಟೆ. ಆಮೇಲೆ ನಾನು ತೊಗರಿಕಾಯಿ ತೊಗೊಂಡು ಬಂದಿದ್ದೆ, ತೊಗರಿಕಾಯಿ ಪಲಾವ್ ಮಾಡೋಣ ಅಂತ ಇವತ್ತು. ಅದಕ್ಕೆ ಮೊದಲು ಬಾಣಲಿ ಕುಕ್ಕರ್ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಪಲಾವ್ ಸ್ಪೈಸಸ್ ಜಾಸ್ತಿ ಏನು ಹಾಕಿರಲಿಲ್ಲ, ಯಾಕಂದರೆ ಪೌಡ್ರುಗಳು ಹಾಕ್ತೀನಿ, ಮಸಾಲೆ ಪೌಡ್ರಸ್ಗಳೆಲ್ಲ ಹಾಕ್ತೀನಿ ಅಂದ್ಬಿಟ್ಟು ಸ್ಪೈಸಸ್ ಜಾಸ್ತಿ ಹಾಕಲಿಲ್ಲ. ಅದು ಹಾಕಿ ಟೊಮೆಟೊ, ಈರುಳ್ಳಿ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎರಡೂ, ಅದಕ್ಕೆ ತರಕಾರಿ ಮತ್ತು ತೊಗರಿಕಾಳು ಇಷ್ಟು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಈ ಸತಿ ಕಾಯಿ ಇರಲಿಲ್ಲ, ಅದಕ್ಕೇ ಹಾಗೆ ಪ್ಲೇನಲ್ಲೇ ಮಾಡಿದೆ. ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ಸ್ವಲ್ಪ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು, ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಅದಕ್ಕೆ ಗರಂ ಮಸಾಲ, ಚಿಕನ್ ಮಸಾಲ, ಚಿಲ್ಲಿ ಪೌಡ್ರು ಏನು ಹಾಕಲಿಲ್ಲ. ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಧನಿಯಾ ಪುಡಿನೂ ಒಂದು ಸ್ಪೂನ್ ಹಾಕಿದ್ದೀನಿ. ಪಲಾವ್ ಇಷ್ಟು ರೆಡಿ ಆಯಿತು. ನನ್ನ ಮಗಂಗೆ ಸ್ನಾನ ಮಾಡಿಸ್ಲಿಲ್ಲ, ಯಾಕಂದರೆ ಅವನಿಗೂ ಸ್ವಲ್ಪ ಲೈಟಾಗಿ ಮೈ ಬಿಸಿ ಇತ್ತು, ಅದಕ್ಕೇ ಸ್ನಾನ ಮಾಡಿಸ್ಲಿಲ್ಲ. ಮುಖ ತೊಳೆದು ರೆಡಿ ಮಾಡಿದೆ. ನನ್ನ ಮಗನ ರೆಡಿ ಮಾಡೋ ಅಷ್ಟಕ್ಕೆ ನಂಗೆ ನಾಲ್ಕು ಅವತಾರ ಆಡ್ಬೇಕು ನಾನು. ಬಾ ಬಾ ಅಂದಂದು ಬೇಜಾರಾಗ್ಬಿಡ್ಬೇಕು, ಆ ಥರ ಹಿಂಸೆ ಕೊಡ್ತಾನೆ ಅವನು ರೆಡಿ ಆಗೋಷ್ಟರಲ್ಲಿ. ಆಮೇಲೆ ಅವನು ಶೂ ಎಲ್ಲ ತೊಗೊಂಬಂದ, ಶೂ ಎಲ್ಲ ಹಾಕಿ ಅವನ್ನ ಸ್ಕೂಲಿಗೆ ರೆಡಿ ಮಾಡಿದೆ. ರೆಡಿ ಮಾಡಾದ್ಮೇಲೆ ಅವನ ಹತ್ರ ಇನ್ನೂ ಆಟ ಆಡ್ಕೊಂಡೇ ಕೂತ್ಕೊಳ್ಬೇಕು ನಾನು. ನನ್ನ ಮಗ ಬಿಗ್ ಬಾಸ್ ನೋಡಿಕೊಂಡು ಅವನ್ನ ರೆಡಿ ಮಾಡ್ತಾಯಿದ್ದೆ. ಆಮೇಲೆ ಅವನ್ನ ಬೇಗನೆ ರೆಡಿ ಮಾಡಿಬಿಡ್ತೀನಿ ನಾನು. ಅವನ್ನ ರೆಡಿ ಮಾಡಿ ಅವ್ನ ಪಾಡು ಅವ್ನ ಆಟ ಆಡೋಕೆ ಬಿಡ್ತೀನಿ. ಟಿಫನ್ ತಿನ್ನಿಸ್ಬಿಟ್ಟು ಅವ್ನ ಪಾಡು ಅವ್ನ ಆಟ ಆಡೋಕೆ ಬಿಡ್ತೀನಿ. ಅವ್ನು ಹೋಗೋಷ್ಟರಲ್ಲಿ ನಾನು ಮನೆ ಕಸ ಗುಡಿಸ್ಕೊಂಬಿಡ್ತೀನಿ, ಯಾಕಂದ್ರೆ ಅವ್ನು ಹೋದ್ಮೇಲೆ ನಾನು ಕಸ ಗುಡಿಸೋದು ಅದೆಲ್ಲ ಮಾಡಲ್ಲ. ಮನೆಯಿಂದ ಯಾರೇ ಆಚೆ ಹೋದ್ಮೇಲೂ ಕಸ, ಅವರು ಹೋಗ್ತಾ ಹಿಂದೆಯೇ ಕಸ ಗುಡಿಸೋದು ಅದೆಲ್ಲ ಮಾಡಬಾರ್ದು, ಅದೆಲ್ಲ ಒಳ್ಳೆಯದಲ್ಲ ಅಂತಾರೆ. ಅದಕ್ಕೇ ನಾನು ಅವರು ನನ್ನ ಮಗ ಹೋಗೋಷ್ಟರಲ್ಲಿ ನಾನು ಕಸ ಗುಡಿಸ್ಕೊಳ್ಬಿಡ್ತೀನಿ. ನಮ್ಮ ಮನೆಯವರು 4:30ಗೆ ಹೋಗ್ತಾರಲ್ಲ, ಅದಕ್ಕೋಸ್ಕರ ನಾನು ಅವ್ರದ್ದೇನು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ.
ಮಮ್ಮಿ, ಮಕ ತೊಳ್ಕೊತೀನಿ.
ನನ್ನ ಮಗ ಮಾತ್ರ ಹೋಗೋದಕ್ಕೂ ಮುಂಚೆನೇ ಕಸ ಗುಡಿಸ್ಕೊಂಬಿಡ್ತೀನಿ ನಾನು. ನಾನು ಕಸ ಅವ್ನಿಗೆ ಟಿಫನ್ ಮಾಡಾದ್ಮೇಲೆ ಹಾಲು ಕೊಡ್ತೀನಿ, ಯಾಕಂದರೆ ಟಿಫನ್ಗೆ ಮುಂಚೆ ಹಾಲು ಕೊಟ್ಟರೆ ಅವನು ನೀಟಾಗಿ ಟಿಫನ್ ಮಾಡಲ್ಲ ಅಂತ. ಅವನಿಗೂ ಹಾಲು ಕಾಯಿಸ್ಕೊಟ್ಟಿದ್ದೆ, ಬಿಸ್ಕೆಟ್ ತಿಂದ ಅವನು. ಹಾಲು ಕುಡಿದು ಬಿಸ್ಕೆಟ್ ತಿಂದು ಎದ್ದ. ಅಷ್ಟರಲ್ಲಿ ನಾನು ಕಸ ಗುಡಿಸ್ಕೊಂಡಿದ್ದೆ. ಅವ್ನು ನೋಡಿ ಆಚೆ ಸೈಕಲ್ ಇಟ್ಕೊಂಡು ಆಟ ಆಡ್ತಾವನೆ. ನಾನು ಕಸದ ಮರ ಡಸ್ಟ್ಬಿನ್ ತೊಗೊಂಬ ಅಂತ ಹೇಳಿದ್ದೆ, ತೊಗೊಂಬಂದು ಕೊಟ್ಟ. ಕಸ ಎಲ್ಲ ಎತ್ಕೊಂಡೆ. ನಾವು ಹಸಿ ಕಸ ಒಣ ಕಸ ಡಿವೈಡ್ ಮಾಡಿ ಹಾಕಬೇಕು. ಅದಕ್ಕೇ ಪೇಪರ್ಗಳನ್ನೆಲ್ಲ ಸಪ್ರೇಟ್ ಎತ್ಕೊಂಡ್ರೆ ನಮ್ಮ ಮನೇಲಿ ತಿಂಡಿ ಕವರ್ಗಳು, ಬಿಸ್ಕೆಟ್ ಕವರ್ಗಳೇ ಜಾಸ್ತಿ, ಪೇಪರ್ಗಳೇ ಜಾಸ್ತಿ ಬೀಳುತ್ತೆ. ಆಮೇಲೆ ಕಸ ಮತ್ತು ಪೇಪರೆಲ್ಲ ಡಿವೈಡ್ ಮಾಡ್ಕೊಂಡಾದಮೇಲೆ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆದು ನಾನು ಗೋಡೆ, ಗ್ಯಾಸು ಪ್ರತಿಯೊಂದು ತೊಳ್ಕೊಳ್ತೀನಿ. ಯಾಕಂದರೆ ಎವ್ರಿ ಡೇ ನಾನು ಇದೇ ಥರ ಮಾಡ್ತೀನಿ. ವಾರದ ದಿನ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಷ್ಟೇ. ಯಾಕಂದರೆ ತೊಳೆದಿದ್ದೆ ತೊಳಿತಾ ಇರ್ತೀನಿ, ಉಜ್ಜಿದ್ದೆ ಉಜ್ತಾ ಇರ್ತೀನಿ. ವಾರದ ದಿನ ಸ್ವಲ್ಪ ಜಾಸ್ತಿ ಕ್ಲೀನಿಂಗ್ ಇರಬೇಕು ನನಗೆ. ಪ್ರತಿದಿನ ಹೀಗೆ ಕ್ಲೀನ್ ಮಾಡ್ತೀನಿ, ಆದರೂ ವಾರದ ದಿನ ಸ್ವಲ್ಪ ಮೂಲೆ ಮುಡ್ಕೊ ಎಲ್ಲ ಎತ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಆಮೇಲೆ ಹುಣಸೆಹಣ್ಣ ಪ್ಲಾಸ್ಟಿಕ್ ಡಬ್ಬಿಲಿ ಇಡಬಾರ್ದು, ದರಿದ್ರ ಅಂತ ಹೇಳ್ತಾರೆ.
1 hour later.
ಅದಕ್ಕೇ ಅದಕ್ಕೊಂದು ಜಾಡಿ ತೊಗೊಂಬಂದು ಹಾಕಿದೆ. ಆಮೇಲೆ ನಾನು ಪೂಜೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಮಾಡಿದೆ.
ಈಗಷ್ಟೇ ಎಲ್ಲ ಪೂಜೆ ಆಯಿತು. ಟೈಮ್ ಬಂದು 11:23 ಆಗಿದೆ. ಇವಾಗ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವಾಗ ಟಿಫನ್ ಮಾಡಿಬಿಟ್ಟು ನಾನು ಟೈಲರಿಂಗ್ ಕ್ಲಾಸಿಗೆ ಹೊರಡ್ಬೇಕು. ಅದಕ್ಕೂ ಮುಂಚೆ ಅಮ್ಮ ಮನೆಗೆ ಹೋಗಿ ಬರಬೇಕು. ಓಕೆ, ಇವಾಗ ಇದನ್ನ ತಿಂಡಿ ಮುಗಿಸಿ ನಾನು ಟೈಲರಿಂಗ್ ಕ್ಲಾಸಿಂದ ಬಂದ ಮೇಲೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್, ಟೈಮ್ ಆಗಿಬಿಟ್ಟೈತೆ. ಇವಾಗ ಅರ್ಜೆಂಟಾಗಿ ಹೊರಡಬೇಕು ನಾನು. 11:55ಕ್ಕೆಲ್ಲ ನಾನು ಅಲ್ಲಿರಬೇಕು. ಟೈಮ್ ಆಗೋಗ್ಬಿಟ್ಟೈತೆ. ಇವಾಗ ಬೇಗ ಓಡಬೇಕು ನಾನು, ಬೇಗ ಬೇಗ ತಿಂದ್ಕೊಂಡು ಅಲ್ಲಿಂದ ಬಂದಮೇಲೆ ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್.
ಟೈಲರಿಂಗ್ ಕ್ಲಾಸ್ ಮುಗಿಸ್ಕೊಂಡು ನನ್ನ ಮಗನ ಕರ್ಕೊಂಡು ಒಟ್ಟಿಗೆ ಬಂದೆ. ಬಂದಮೇಲೆ ಬಟ್ಟೆ ಎಲ್ಲ ಮಡ್ಚೋದಿತ್ತು, ಒಗ್ದಾಕಿದ್ದು ಮಡ್ಚೋದಿತ್ತು, ಬಟ್ಟೆಗಳೆಲ್ಲ ಮಡ್ಚ್ಕೊಂಡೆ. ಮಡ್ಚ್ಕೊಂಡಾದಮೇಲೆ ನಾನು ನನ್ನ ಮಕ್ಕಳದು ನಂದು ಸಪ್ರೇಟ್ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ತೀನಿ. ನಾನು ಇಲ್ಲೇ ಸಪ್ರೇಟ್ ಮಾಡ್ಕೊಂಡು ತೊಗೊಂಡೋಗಿ ಇಟ್ಕೊಳ್ತೀನಿ, ಬಟ್ ಬೇಗ ಬೇಗ ಇಡೋಕ್ಕೆ ಸರಿ ಹೋಗುತ್ತೆ ಅಂತ.
ಯಾಕಪ್ಪ ನಾನು ಈ ವಿಡಿಯೋಸ್ನ ಇಷ್ಟು ದಿನ ನಾನು ಹಾಕಿಲ್ಲ ಅಂದರೆ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಒಂಥರ ಮೈಕೈ ನೋವು, ಸಂಕಟ ಈ ಥರ ಎಲ್ಲ ಆಗ್ತಿತ್ತು. ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಪರವಾಗಿಲ್ಲ, ಹುಷಾರಾಗಿದ್ದೀನಿ. ನನಗೀಗ ಏನಾದರೂ ಒಂಚೂರು ಹುಷಾರು ತಪ್ತಿದ್ದೀನಿ ಅಂದರೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದರೆ ಸ್ವಲ್ಪ ಹುಷಾರಾಗ್ತೀನಿ. ಯಾಕಂದರೆ ನಾನು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ, ಅದು ಹೋಗೋಕ್ಕಾಗಿರಲಿಲ್ಲ. ಸುಮಾರು 2 ವಾರ ಕಳೆದ್ಬಿಟ್ಟಿತ್ತು. ಯಾವತ್ತೇ ಆಗಲಿ ದೇವ್ರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗದೆ ಇರಬಾರ್ದು, ಅದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಈ ಸತಿ ಬರ್ತೀನಿ ಅಂತ ಅಂದ್ಕೊಂಡಿದ್ದವಳು ಹೋಗಲಿಲ್ಲ, ಅದು ಸ್ವಲ್ಪ ಎಫೆಕ್ಟ್ ನನಗೆ ಹೊಡೀತು. ಯಾವತ್ತೇ ಆಗಲಿ ದೇವ್ರ ವಿಚಾರದಲ್ಲಿ ಬರ್ತೀನಿ ಅಂದ್ಕೊಂಡು ಹೋಗದೆ ಇರಬಾರ್ದಂತೆ ಅಂತ ಹೇಳ್ತಿದ್ರು ನನಗೆ. ಬಟ್ ನಾನು ಯಾವ ಸತಿನೂ ಈ ಥರ ಮಾಡ್ಕೊಂಡಿರಲಿಲ್ಲ. ಈ ಸತಿ ಬರ್ತೀನಿ ಅಂತ ಹೇಳಿ ನಾನು ಹೋಗದೆ ಇರೋದು ನನ್ನ ತಪ್ಪಾಗಿತ್ತು. ಅದಕ್ಕೇ ಬೇಗ ಬೇಗ ಹೊರಟ್ಬಿಟ್ಟೆ ನಾನು ಅರ್ಜೆಂಟಲ್ಲಿ. ಇದನ್ನ ಬಿಟ್ಕೊಂಡು ಹೋದಷ್ಟು ಜಾಸ್ತಿ ಆಗುತ್ತೆ ನನಗೆ ತೊಂದರೆ ಅಂದ್ಬಿಟ್ಟು ನಾನು ನನ್ನ ಮಗ ಹೋಗಿ ಬಂದ್ವಿ ದೇವಸ್ಥಾನಕ್ಕೆ. ಯಾವತ್ತೇ ಆಗಲಿ ದೇವ್ರ ವಿಚಾರದಲ್ಲಿ ಯಾರೂ ನೀವು ಈ ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಮಾಡಿರೋ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಇದು ನನಗೆ. ಇದಾಗಿದೆ ನನ್ನ ಇವತ್ತಿನ ವ್ಲಾಗ್. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ, thank you so much.